ನಾನು ಗೊತ್ತಿಲ್ಲದೆ ಮಾಡಿರೋ ತಪ್ಪಿಂದ ನಿನ್ನ ಬಾಳು ಹಾಳಾಯ್ತು ಅಂತ ಪಶ್ಚಾತ್ತಾಪದಿಂದ ತನ್ನ ಹತ್ರ ಕ್ಷಮೆ ಕೇಳಿದ ಈತನ ಮೆಂಟಾಲಿಟಿ ಗ್ರೇಟ್ ಅಲ್ವಾ ಅಂತ ರೋಷಿಣಿ ಅಂದ್ಕೊಂಡ್ಲು. ಕತ್ಲೆಯಲ್ಲಿ ನಿಂತಿರೋ ಅವನನ್ನ ನೋಡಿದ್ಲು. ಅವನು ಮೆಲ್ಲನೆ ಧ್ವನಿಯಲ್ಲಿ ಅವಳು ಮನ್ಸೊಳಗಿರೋ ಯೋಚನೆಗಳನ್ನ ತಿಳಿದಿರೋನ ಹಾಗೆ ಮಾತಾಡೋಕ್ ಶುರು ಮಾಡ್ದ. ರೋಹನ್ನ ನಿನ್ ಮನ್ಸಿಂದ ಇಷ್ಟು ಬೇಗ ತೆಗೆದು ಹಾಕೋಕ್ ಆಗ್ತಿಲ್ಲ ಅಲ್ವಾ ರೋಷಿಣಿ? I know, ಆದ್ರೆ ಒಂದ್ ವಿಷಯ ಹೇಳ್ತೀನಿ. ರೋಹನ್ ಜೊತೆಗಿನ ಪರಿಚಯನ ಯಾವುದೋ ಒಂದು ಕೆಟ್ಟ ಕನ್ಸಂತನೋ ಇಲ್ಲ ನಿನ್ನ ಜೀವನದಲ್ಲಿ ಮುಗ್ದು ಹೋಗಿರೋ ಅಧ್ಯಾಯ ಅಂತನೋ ತಿಳ್ಕೊಂಡು ನಿನ್ನ ಜೀವನದ ಮುಂದಿನ ಸ್ಥಿತಿನ ಯೋಚನೆ ಮಾಡ್ಲಿಲ್ಲ ಅಂದ್ರೆ ನಿನಗೆ ಲಾಸ್. ಹೀಗಂತ ಅವನು ಹೇಳಿದ ತಕ್ಷಣ ರೋಷಿಣಿ ಆಶ್ಚರ್ಯದಿಂದ ಅವನ್ನ ನೋಡ್ತಾ,
ದೇವ್ರೆ, ಯಾರಿವ್ರು? ಎಲ್ಲಿಂದ ಇವ್ರನ್ನ ಕಳಿಸ್ದೆ? ಇವ್ರೀಗ ಹೇಳ್ತಿರೋ ವಿಷಯಗಳೆಲ್ಲ ನಾನೀಗಿರೋ ಮನಸ್ಥಿತಿಗೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗ್ತಿದ್ಯಲ್ಲ.
ಅಂತ ಯೋಚಿಸಿದ್ಲು. ಮತ್ತೆ ಅವನು ಮೆಲ್ಲನೆ ಧ್ವನಿಯಲ್ಲಿ, ಅಲ್ಲಿ ಆಸ್ಪತ್ರೆಯಲ್ಲಿ ನಿಮ್ಮಮ್ಮನಿಗೆ ಶುಗರ್ ಕಂಟ್ರೋಲ್ ಬಂದಿದೆಯಂತೆ. ಹೀಗಂದ ತಕ್ಷಣ ರೋಷಿಣಿ ಅವನ್ನೇ ನೋಡ್ತಾ ಇದ್ಲು.
ಇಷ್ಟು ಟೆನ್ಷನ್ಗಳ ನಡುವೆ ಇವರು ನಮ್ಮ ಅಮ್ಮನ ವಿಷಯನ ಕೂಡ ಫಾಲೋ ಮಾಡ್ತಿದಾರಲ್ಲ.
ಅಂತ ಅಂದ್ಕೊಂಡ್ಲು. ಆ ವ್ಯಕ್ತಿ ಅವಳನ್ನ ಕೆಡಿಸಿದ್ರೂ ಸಹ ಆಕೆಯ ಪರಿಸ್ಥಿತಿಯನ್ನ ಗಮನಿಸಿ ಅವನು ನಡ್ಕೊಳ್ತಾ ಇರೋ ರೀತಿ ಇವೆಲ್ಲ ಅವನ ಮೇಲೆ ಆಕೆಗೆ ಒಂದು ರೀತಿಯ ಗೌರವ, ಮರ್ಯಾದೆ ಹೆಚ್ಚಾಗೋ ಹಾಗೆ ಮಾಡ್ತು. ಅವನು ಮಾತನ್ನ ಮುಂದುವರಿಸ್ತಾ, ನಾಳೆ ಬೆಳಿಗ್ಗೆನೆ ನಿಮ್ಮಮ್ಮನಿಗೆ ಆಪರೇಷನ್ ನಡೆದ್ರು ನಡಿಬಹುದು ಅಂತ ಹೇಳ್ದ. ಆಗ ರೋಷಿಣಿ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಯ್ತು. ಮತ್ತೆ ಅವನು, ಅಮ್ಮನ್ ಆಪರೇಷನ್ ಬಗ್ಗೆ ಅಷ್ಟೇ ಅಲ್ಲ, ನಿನ್ ತಂಗಿ ಎಜುಕೇಶನ್ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡ. ಮುಂದಿನ ವರ್ಷ ಅವಳು ಕಟ್ಟಬೇಕಾಗಿರೋ ಕಾಲೇಜ್ ಫೀಸ್ ಕೂಡ ನಾನೇ ನೋಡ್ಕೋತೀನಿ ಅಂತ ಹೇಳ್ದ ಅವನ್ನ ಇವನು ನನ್ನ ಕುಟುಂಬದವನೇನೋ ಅನ್ನೋ ಹಾಗೆ ನೋಡಿದ್ಲು ರೋಷಿಣಿ. ಅವಳಿಗೆ ಕಣ್ಗಳಲ್ಲಿ ನೀರು ಬಂತು. ಬಹಳ ಹೊಟ್ಟೆ ಹಸಿವು ಇರುವಾಗ ಯಾರಾದ್ರೂ ಹೊಟ್ಟೆ ತುಂಬ ಊಟ ಹಾಕಿದ್ರೆ ಅವ್ರ ಮೇಲೆ ಗೌರವ, ಪ್ರೀತಿ, ವಾತ್ಸಲ್ಯ ಹುಟ್ಕೊಳುತ್ತಲ್ಲ, ಆ ರೀತಿ ಅವಳಿಗೂ ಆತನ ಮೇಲೆ ಆ ಪ್ರೀತಿ ವಾತ್ಸಲ್ಯ ಹುಟ್ಕೊಳ್ತು. ಇದುವರೆಗೂ ಅವನ ಮೇಲಿದ್ದ ಎಲ್ಲ ತಪ್ಪು ಅಭಿಪ್ರಾಯಗಳು ಹೋಗಿ ಇವನೇ ನನ್ನ ಮನೆ ದೇವರು ಅನ್ನೋ ಹಾಗೆ ನೋಡಿದ್ಲು ರೋಷಿಣಿ. ಅದೇ ಸಮಯಕ್ಕೆ ಅವನು ಅನಿರೀಕ್ಷಿತವಾಗಿ ಅವಳ ಸೊಂಟದ ಮೇಲೆ ಕೈ ಹಾಕಿ ತನ್ನ ಪಕ್ಕ ಕೇಳ್ಕೊಂಡ. ಅವನು ಎಳೆದ ಆ ರಭಸಕ್ಕೆ ಅವನ ಮುಖ ರೋಷಿಣಿಯ ಮುಖಕ್ಕೆ ಹತ್ರವಾಯ್ತು. ಅದರಿಂದ ಆಕೆಗೆ ಆತನ ಮುಖ ಸ್ಪಷ್ಟವಾಗಿ ಕಾಣ್ತು. ಸೂಕ್ಷ್ಮವಾದ ಕಣ್ಗಳು, ದೊಡ್ಡದಾದ ಮಾಸ್ಕ್ ಹಾಕಿ ಮರೆಮಾಚಿದ್ದ ಆ ಮುಖದ ಔಟ್ಲೈನ್ ಸುಂದರವಾಗಿತ್ತು. ಆ ನೋಟಕ್ಕೆ ಅವಳು ಶಾಲೆಗೆ ಹೋಗ್ಬೇಕಾದ್ರೆ ಕೇಳಿದ್ದ ಒಂದು ಕತೆ ನೆನಪಾಯ್ತು. ಆ ಕಥೆನೇ ಸಿಂಡ್ರೆಲಾ ರಾಜ್ಕುಮಾರ್ನ ಕತೆ.
ಈ ನೋಟ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಈ ನೋಟನ ಈ ಮುಂಚೆ ಎಲ್ಲೂ ನೋಡಿಲ್ಲ. ನಾನು ಅವನಿಗೆ ಚೆನ್ನಾಗ್ ಗೊತ್ತು ಅಂತ ಸುಳ್ಳು ಹೇಳ್ತಾ ಇದ್ದಾನೆ
ಅಂತ ಯೋಚಿಸಿದ್ಲು. ಅವನ ಅಪ್ಪುಗೆಯನ್ನ ಅವಳು ಆನಂದಿಸಿದ್ಲು. ಅವನ ಕೈ ಬಿಸಿಗೆ ಅವಳು ಕಣ್ಮುಚ್ಚಿದ್ಲು. ಅವನ ಧ್ವನಿ ಆಕೆ ಕಿವಿ ಹತ್ರ ಪಿಸ್ಕುಟ್ತು. ಈ ಫೀಲಿಂಗ್ ಒಂಥರ ಚೆನ್ನಾಗಿದೆ ಅಲ್ವಾ ಅಂತ ರೊಮ್ಯಾಂಟಿಕ್ ಆಗಿ ಹೇಳ್ದ. ಆತನ ಧ್ವನಿ ಆಕೆಗೆ ಎಲ್ಲೋ ಇರೋ ಹಾಗೆ ಕೇಳ್ತು. ಮತ್ತೆ ಆತ, ನಿನಗೆ ಕೇಳ್ತಿರೋದು, ಈ ಫೀಲಿಂಗ್ ನಿನಗಿಷ್ಟ ಆಯ್ತಾ? ಅವಳು ಅವನ ಬಾಹುವಿನಲ್ಲಿ ಬಂದಿಯಾಗಿ ಮೌನವಾಗಿದ್ದಾಳೆ. ಅವನು ಮತ್ತೆ ರೊಮ್ಯಾಂಟಿಕ್ ಧ್ವನಿಯಲ್ಲಿ, ಮೌನವಾಗಿರೋ ನಿನಗೆ ಇದು ಖಂಡಿತವಾಗಿಯೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಅಂತ ಹೇಳಿ, ಶಲ್ I start ಅಂತ ಕೇಳ್ದ. ಅವಳಿಗೆ ಅವನನ್ನ ತಿರಸ್ಕರಿಸೋಕೂ ಇಷ್ಟ ಇಲ್ಲ, ಒಪ್ಪೋಕ್ಕೂ ಇಷ್ಟ ಇಲ್ಲ. ಆದ್ರೆ ಅವನ್ ಕೇಳಿದ್ದಕ್ಕೆ ಏನೂ ಉತ್ತರ ಹೇಳಿಲ್ಲ ಅಂದ್ರೆ ತಪ್ಪಾಗಬಹುದು ಅಂದ್ಕೊಂಡು ಮೆಲ್ಲನೆ ಧ್ವನಿಯಲ್ಲಿ,
ನನಗೇನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ಆದ್ರೆ
ಅವಳು ಹೀಗೆ ಹೇಳಿ ಮುಗಿಸೋಷ್ಟ್ರಲ್ಲಿ ಅವನು ಆಕೆ ತುಟಿಗಳ ಮೇಲೆ ತನ್ನ ಬೆರಳುಗಳಿಂದ ಸವರಿ, ಜಾಸ್ತಿ ಏನು ಹೇಳೋದ್ ಬೇಡ, just say yes or no ಅಂತ ಹೇಳಿ ಆಕೆನ ಇನ್ನೂ ಗಟ್ಟಿಯಾಗಿ ತಪ್ಕೊಂಡ. ರೋಷಿಣಿಗೆ ಅವನ ಗಡುಸುತನದ ಅಪ್ಪಗೆ ಇಷ್ಟವಾಗಿದ್ರಿಂದ ಮೌನವಾಗಿದ್ಲು. ಅಷ್ಟರಲ್ಲಿ ಅವನು, ಸಾರಿ ಬೇಬಿ, ನನಗೆ ಟೈಮ್ ಇಲ್ಲ ಅಂತ ತನ್ನ ಎರಡೂ ಕೈಗಳಿಂದ ಅವಳನ್ನ ಎತ್ಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸ್ದ. ಗಟ್ಟಿಯಾಗಿ ಊರ್ಕೊಂಡಿರೋ ಬಿದಿರಿನ ಮೇಲೆ ಇದ್ದೂ ಇಲ್ಲದ ಹಾಗೆ ಇರೋ ಬಾವುಟದ ಹಾಗೆ ಆತ ಆಕೆ ಮೇಲೆ ಇದ್ದೂ ಇಲ್ಲದ ಹಾಗೆ ಸಂಪೂರ್ಣವಾಗಿ ಆವರಿಸ್ದ. ಹಸ್ಕಿ ಧ್ವನಿಯಲ್ಲಿ, ಇದು ಇಷ್ಟನಾ, ಈ ತರ ಇಷ್ಟನಾ ಕೇಳೋದನ್ನ ಯಾವುದೋ ಒಂದು ಮುಖ್ಯವಾದ ರಹಸ್ಯ ಸಮಾಚಾರವನ್ನ ಮಂತ್ರವಾಗಿ ಹೇಳೋ ತರ ಆಕೆಯ ಕಿವಿ ಹತ್ರ ಗುನುಗ್ತಲೇ ಇದ್ದ. ಆತ ಹೇಳ್ತಾ ಇರೋ ಯಾವ ವಿಷಯನೂ ಸಹ ರೋಷಿಣಿ ಮನಸ್ಸನ್ನ ಮುಟ್ತಾ ಇರ್ಲಿಲ್ಲ. ಅವನನ್ನ ತನ್ನಿಂದ ದೂರ ಸರಿಸೋದಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಪಟ್ಲು. ಆದ್ರೆ ಕೆಲ ಸಮಯ ಆದ್ಮೇಲೆ ಅವನ ಚೇಷ್ಟೆಗಳನ್ನ ಅವಳಿಂದ ನಿಯಂತ್ರಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅವನ ಕೈಗಳು ಅವಳ ಮೈಯನ್ನ ಎಲ್ಲಂದ್ರಲ್ಲಿ ಮುಟ್ತಿರೋದು ಆಕೆಗೆ ಗೊತ್ತಾಯ್ತು. ಆಗ ಅವಳು ಕೂಡ ಅವನನ್ನ ಗಟ್ಟಿಯಾಗಿ ತಬ್ಕೊಂಡ್ಲು. ಇದನ್ನೇ ಅವಕಾಶವಾಗಿ ತಗೊಂಡ ಆತ ತನ್ನ ಎರಡೂ ಕೈಗಳಿಂದ ಅವಳನ್ನ ತಬ್ಬಿ ಹಿಡಿದು ತನ್ನ ತುಟಿಗಳಿಂದ ಮುತ್ತಿಡೋಕ್ ಶುರು ಮಾಡ್ದ. ರೋಷಿಣಿಗೆ ಅವನ ಮೈ ಬಿಸಿ ಆಗ್ತಿರೋದು ಗೊತ್ತಾಗ್ತಾ ಇತ್ತು.
ಪ್ಲೀಸ್ ಬೇಡ.
ಅಂದ್ಲು. ಅಷ್ಟರಲ್ಲಿ ಆತ ತನ್ನ ತುಟಿಗಳಿಂದ ಅವಳ ತುಟಿಯನ್ನ ಕಚ್ಚೋಕ್ ಶುರು ಮಾಡ್ದ.
ಆ ಮುತ್ತನ್ನೇ ಯುದ್ಧವಾಗಿಸ್ದ. ಆರಂಭದಲ್ಲಿ ರೋಷಿಣಿ ಸಹಕರಿಸ್ಲಿಲ್ಲ. ಇದೆಲ್ಲ ತಪ್ಪು ಅಂತ ಆಕೆ ಮನಸ್ಸು ಹೇಳ್ತಾ ಇತ್ತು. ಆದ್ರೆ ಆಕೆಯ ದೇಹದ ಕೋರಿಕೆ ಆಕೆಯ ಮನಸ್ಸಿನ ಮಾತನ್ನ ಸೋಲಿಸ್ತು. ಆತನ ಮೃದುವಾದ ಹಾಗೂ ಬಲವಾದ ಆಕ್ರಮಣದಿಂದ ಮುದುಡಿದ್ದ ರೋಷಿಣಿ ತನ್ನನ್ನ ಮರೆತು ಕಣ್ಗಳನ್ನ ಮುಚ್ಕೊಂಡ್ಲು. ಆ ರಾತ್ರಿಯಲ್ಲಿ ಕಗ್ಗತ್ತಲಿನ ಕೋಣೆಯಲ್ಲಿ ಬೆಳಕಿಲ್ದಿರೋ ಸಮಯದಲ್ಲಿ ಅವನು ಆಕೆಗೆ ಸ್ವರ್ಗ ತೋರಿಸ್ದ. ಸ್ವಲ್ಪ ಸ್ವಲ್ಪವಾಗಿ ಅವಳಿಗೆ ಉಸಿರಾಡೋಕ್ಕೂ ಆಗದಿರೋ ಹಾಗೆ ಅವಳನ್ನ ಸಂಪೂರ್ಣವಾಗಿ ಆಕ್ರಮಿಸ್ಕೊಂಡ. ಅವಳ ಹೆಣ್ತನ ಮತ್ತು ಅವನ ಗಂಡಸ್ತನ ಇವೆರಡರ ನಡುವೆ ನಡೆದ ಯುದ್ಧದಲ್ಲಿ ರೋಷಿಣಿ ಪ್ರಜ್ಞೆ ತಪ್ಪಿದ್ಲು. ಪ್ರಪಂಚ ಗೊತ್ತಿಲ್ಲದೆ ಇರೋ ಅಮಾಯಕ ಹುಡುಗಿ ರೋಷಿಣಿ ಸುಖವನ್ನ ನೀಡೋ ವಿಷಯದಲ್ಲಿ ದೊಡ್ಡ ಶ್ರೀಮಂತೆ ಅಂತ ಅವನಿಗೆ ಎರಡನೇ ಬಾರಿಗೆ ಅರಿವಾಯ್ತು. ಅದೇ ಸಮಯಕ್ಕೆ ರೋಷಿಣಿ ಕೂಡ ಅವನ ಆಕ್ರಮಣವನ್ನ ಆನಂದಿಸಿದ್ಲು. ಅಷ್ಟು ಉದಾರವಾಗಿ ಸಂತೋಷ ನೀಡಿದ ಅವನು ತನ್ನ ಜೀವನ ಪೂರ್ತಿ ಜೊತೆಗಿದ್ರೆ ಎಷ್ಟು ಸುಖವಾಗಿರುತ್ತೆ ಅಂತ ಒಂದು ಕ್ಷಣ ಯೋಚಿಸಿದ್ಲು. ಆ ಸುಖದ ಅಮಲಿನಲ್ಲಿ ತೇಲ್ತಾ ಇದ್ದ ಆಕೆ ಅವನ ತೋಳನ್ನ ಕಚ್ಚಿದ್ಲು. ಅವನು ಅದನ್ನ ಊಹಿಸಿರ್ಲಿಲ್ಲ. ತಕ್ಷಣ ರಿಯಾಕ್ಟ್ ಮಾಡಿ ಕಿರ್ಚಿದ. ಹೇಯ್, ಯಾಕಿವಾಗ ಕಚ್ತಾ ಇದ್ಯಾ ಅಂತ ಜೋರಾಗಿ ಕೇಳಿದ ತಕ್ಷಣ ರೋಷಿಣಿ ಕಣ್ಬಿಟ್ಟು ತನ್ನ ಮನ್ಸಲ್ಲೇ
ಅಯ್ಯಯ್ಯೋ, ನಾನ್ ಇವ್ರನ್ ಕಚ್ಚಿದ್ದು ಕನ್ಸಲ್ಲಲ್ವಾ? ನಿಜವಾಗ್ಲೂ ಕಚ್ಬಿಟ್ನಾ?
ಅಂತ ಯೋಚಿಸಿದ್ಲು. ತಕ್ಷಣ ಎದ್ದು ಅಮಾಯಕತೆಯಿಂದ ಕುಳಿತುಕೊಂಡ್ಲು. ಅವಳನ್ನೇ ಪ್ರೀತಿಯಿಂದ ನೋಡ್ತಾ ಕೆನ್ನೆ ಸವರಿದ ಅವನಿಗೆ
ಸಾರಿ, ಕನ್ಸಲ್ಲಿ ಕಚ್ದೆ ಅಂತ ಅಂದ್ಕೊಂಡೆ
ಅಂತ ಅವಳು ಹೇಳಿದ ತಕ್ಷಣ ಅವನು ಜೋರಾಗಿ ನಕ್ಕ. ಆ ಕತ್ತಲೆಯಲ್ಲೂ ಆತನ ಸಂತೋಷವಾದ ನಗು ಸುಂದರವಾಗಿತ್ತು. ಅವನು ಮೆಲ್ಲು ಧ್ವನಿಯಲ್ಲಿ, ಪರವಾಗಿಲ್ಲ, ಅವತ್ ಕಚ್ಚಿದ್ದಕ್ಕಿಂತ ಇವತ್ತು ಸ್ವಲ್ಪ ಮೆಲ್ಲಗೆ ಕಚ್ಚಿದ್ಯಾ ಅಂತ ಹೇಳ್ದ. ತಕ್ಷಣ ರೋಷಿಣಿ
ಅಯ್ಯಯ್ಯೋ, ಅವತ್ತು ಕಚ್ಚಿದ್ನ ನಾನು?
ಅಂತ ಕೇಳಿದ್ಲು. ಅದಕ್ಕೆ ಅವನು ಅವಳನ್ನ ತಬ್ಕೊಂಡು ಹೌದು ಎಂದ. ಅದೇ ಸಮಯಕ್ಕೆ ಯಾರೋ ಬಾಗಿಲು ತಟ್ತಾ ಇರೋ ಶಬ್ದ ಕೇಳಿಸ್ತು. ಅದನ್ನ ಕೇಳಿ ಗಾಬ್ರಿಂದ ಎದ್ದ ಅವನು. ಅಂತ ರೋಷಿಣಿ ಬಾಯಿ ಮೇಲೆ ಕೈ ಇಟ್ಟು ಎದ್ದು ವೇಗವಾಗಿ ಓಡಿ ತನ್ನ ಕೋಟ್ನಲ್ಲಿದ್ದ ಗನ್ ತಗೊಂಡು ಆಚೆ ಹೋದ. ರೋಷಿಣಿ ಅದನ್ನೆಲ್ಲ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ರೋಷಿಣಿ ಅವನ ಮುಂದೆ ತನ್ನನ್ನ ಕಳ್ಕೊಳ್ಳೋಕ್ಕೂ ಮುಂಚೆ ಪ್ರೀತಿನ ಮಾತ್ರ ಊಹಿಸಿದ್ಲು. ಅವನೀಗ ಬಂದೂಕು ತೆಗೆದ ತಕ್ಷಣ ಭಯಗೊಂಡ ಈಕೆ ಮುಂದೆ ಏನ್ ಮಾಡ್ತಾಳೆ ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.